ಅದ್ಭುತವಾದ ಸಿನಿಮಾ. ನನ್ನ ದೊಡ್ಡಮ್ಮನೋ ಅಥವಾ ನನ್ನ ಅಮ್ಮನೋ ಅಷ್ಟು ಕನೆಕ್ಟ್ ಆಗ್ತಾ ಇದ್ರು.
ಅಂಡ್ ಆ ಸಂಬಂಧಗಳನ್ನ ತುಂಬಾ ಚೆನ್ನಾಗಿ ತೋರಿಸಿರ. ಸಾನ್ವಿ, ತಾಯಿ, ತಂದೆ, ಆ ಸಪೋರ್ಟಿವ್ ಫ್ಯಾಮಿಲಿ, ಅಲ್ಲೇ ಸಣ್ಣ ಪುಟ್ಟ ಜಗಳ, ಏನೋ ಕಾಮಿಡಿ ಬರುತ್ತೆ, then they will again unite together. In yeah, that is portrayed nice.
And location wise ನಮಗೆ ತುಂಬಾ ಇಷ್ಟ ಆಯ್ತು, ಯಾಕಂದ್ರೆ ನಾವು ಬ್ಯಾಂಗ್ಳೂರಲ್ಲೇ ಇರೋದಲ್ವಾ, ಸೊ ಆ ಒಂದು ಲೊಕೇಶನ್, ಆ ಸೀನರಿ ಎಲ್ಲ ನಮಗೆ ತುಂಬಾ ಚೆನ್ನಾಗಿ ಅನ್ಸುತ್ತೆ.
ಅಂದ್ರೆ ಅಲ್ಲಿ ಆ ಕೋರ್ಟ್ ಕೇಸ್ ಇತ್ತಲ್ಲ ಲಾಯರ್ದು, the same point was discuss yesterday night. ಹುಡುಗಿರು ಏನೇನು ಮಾಡ್ಬೋದು, ಏನೇನು ಆಗತ್ತೆ ಅವರಿಂದ, ಸೇಮ್ ಪಾಯಿಂಟ್ ನಡೀತದೆ ನನ್ನ ರಾತ್ರಿ.
Especially for women it's very relatable. ಈಗ ಒಂದು ವಾರದ ಹಿಂದೆ I had a fight with my tailor.
ಪ್ರತಿ ಫ್ರೇಮು ತುಂಬ ಫ್ರೆಶ್ ಆಗಿದೆ, ಚೆನ್ನಾಗಿದೆ, ತುಂಬ ಟಚ್ ಆಗುತ್ತೆ ಒಂದು. ಆಮೇಲೆ ಎಲ್ಲೂ ಕೂಡ ಯಾವುದೇ ಪಾತ್ರನೂ ಕೂಡ ನೀವು ಅನಗತ್ಯವಾಗಿ ತಂದಿಲ್ಲ, ಮತ್ತು ತಂದಿರೋ ಪಾತ್ರಕ್ಕೆಲ್ಲ ತುಂಬ ಪೋರ್ಟ್ರೇ ಚೆನ್ನಾಗಿ ಮಾಡಿದ್ದೀವಿ ಅದನ್ನು.
The the editing is ತುಂಬಾ ಚೆನ್ನಾಗಿದೆ, it flows. ಎಲ್ಲೂ ಇದು
It's a very good message ಇರುವಂಥದ್ದು, ಈ ಸಮಾಜಕ್ಕೆ ಬೇಕಾಗಿರುವಂಥದ್ದು. ಪ್ರತಿಯೊಬ್ಬರು ಯಾರೇ ಹೆಣ್ಮಕ್ಳಾಗ್ಲಿ ಅವ್ರು ನಮ್ಮ ಅಕ್ಕ ತಂಗಿ ಅಂತ ನೋಡಬೇಕು ಅನ್ನೋಂಥ ಒಂದು ದೃಷ್ಟಿಕೋನ ಇರುವಂಥದ್ದು, ಒಂದು ಸಮಾಜಕ್ಕೆ ಪೂರಕವಾಗಿರುವಂಥದ್ದು. ಇಡೀ ಫ್ಯಾಮಿಲಿ ಕೂತ್ ನೋಡುವಂಥ ಸಿನಿಮಾ, ಅದ್ಭುತ ಸಿನಿಮಾ. ಇಂಥ ಸಿನಿಮಾ ಕೊಟ್ಟಿದ್ದಕ್ಕೆ.
Last song was awesome.
Yeah, I know, she looked so pretty.
Bollywood Bollywood song.
She danced so well.
ಸಾಮಾನ್ಯಕ್ಕೆ ಇದು ಟೈಟ್ಲ್ ಕೇಳ್ತಿದ್ದಂಗೆ ಎಲ್ಲ ವಲ್ಗಾರಿಟಿ ಇರೋ ಸಿನಿಮಾ ಇರಬೇಕು ಅಂತ ಅನ್ಕೋತಾರೆ. ಅದು ನಿಜಕ್ಕೂ ಇದು ಕಾಡುವ ಸಿನಿಮಾ ನನ್ನ ಪ್ರಕಾರ.
ಟ್ರೈಲರ್ ಮಾಡ್ಬೇಕು ನೀವು.
ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಈ ಥರ ಸಮಸ್ಯೆಗಳಿದ್ದಿದ್ದೆ. ಯಾಕೆ ಅಂತಂದ್ರೆ ಅದ್ರದ್ದು ಡೀಟೇಲಾಗಿ ಹೇಳ್ತಾ ಹೋಗ್ತಿದ್ದಾರೆ. ಆ, ಯಾವುದೇ ಕ- ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತಂದ್ರೆ ಹೆಣ್ಮಕ್ಳು ಎಷ್ಟೆಲ್ಲ ಪ್ರಿಪ್ರೇಷನ್ ನಡೆಯುತ್ತೆ, ಅವರು ಹೇಗೆ ನಡಿ, ಅದರಿಂದ ಎಷ್ಟು ತಕರಾರುಗಳು ಆಗ್ತವೆ ಅಂತಕ್ಕಂಥದ್ದನ್ನು ತುಂಬ ಸೂಕ್ಷ್ಮವಾಗಿ ಹೇಳ್ತಾ ಹೋಗ್ತಿದ್ದಾರೆ. ಆ, ಮನಸ್ಸು ಎಲ್ರಿಗೂ ಮುಟ್ಟುತ್ತೆ, ಮನಸ್ಸು ಕಾಡುತ್ತೆ ಅಂತ ಅನ್ಸುತ್ತೆ, ಅದರಲ್ಲೂ ಹೆಣ್ಮಕ್ಳಿಗೆ ವಿಶೇಷವಾಗಿ. ಯಾಕೆಂದ್ರೆ ಇದರಿಂದ ಹೊರತಾಗಿ ಯಾವ ಹೆಣ್ಮಕ್ಳು ಇರಲ್ಲ ಬಹುಶಃ.
ಬೆಂಗಳೂರಿನಲ್ಲಿ ಕೆಲಸದಲ್ಲಿದ್ದಾನೆ, ಒಳ್ಳೆ ಸಂಬಳ.
ಹೋಗಿ ಹೋಗಿ, ಎಲ್ಲ ಇಲ್ಲಿಂದ ದೂರ ಹೋಗಿ, ಸಾಯುದು ನಾನು.
ವಿಷಯವೇ ಇಲ್ಲದ ಸುದ್ದಿ ದೊಡ್ಡದಾಗಿ ಎಲ್ಲ ಜನರ ಕಿವಿಗೆ ಬಿದ್ದಿದೆ.
ಕನಸಿದು.
Ravike Prasanga.